Back to my channel Snehajivi official. Yes, BSF ಒಳಗಡೆ ಕರೆದಿರುವಂತಹ 3588 ಟ್ರೇಡ್ಸ್ಮನ್ ಹುದ್ದೆಗಳಿಗೆ, ಸೊ ಕುಕ್ ಆಯಿತು, ವಾಟರ್ ಕ್ಯಾರಿಯರ್ ಹುದ್ದೆಗಳಿಗೆ NSQF certificate ಬೇಕನ್ನಾಕತ್ತಾರೆ ಸರ. ಸೊ ಅದನ್ನು ಯಾವಾಗ ತೆಗ್ಸಿರ್ಬೇಕು, ಅದನ್ನು ಎಲ್ಲಿ ತೆಗಿಸ್ತಾರೆ ರೀ ಸರ, NSQF ಅಂದ್ರೆ ಏನ, ಲೆವೆಲ್ 1 ಅಂದ್ರೆ ಏನ, ಕರ್ನಾಟಕದೊಳಗೆ ಎಲ್ಲಿ ತೆಗೆದು ಕೊಡ್ತಾರೆ ಸರ, ಯಾವುದು ಒರಿಜಿನಲ್ ಮತ್ತು ಯಾವ ಡೂಪ್ಲಿಕೇಟ್ ಅಂತ ಹೆಂಗೆ ಚೆಕ್ ಮಾಡೋದು ಸರ, ಈ ಸರ್ಟಿಫಿಕೇಟ್ ಯಾವಾಗ ತೆಗ್ಸಿದ್ದಿರ್ಬೇಕು ಸರ, ಎಷ್ಟು ತಿಂಗಳು ಹಳಿದಿರಬೇಕು, ಸೊ ನಾವು ಮೊದಲು ತೆಗ್ಸಿಲ್ಲ ಸರ, ಈಗ ತೆಗ್ಸಿರೋ ಅಪ್ಲಿಕೇಶನ್ ಹಾಕಕ್ಕೆ ಬರುತ್ತನ್ರಿ ಅಂತೇಳಿ ಈ ಥರ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಾಕತ್ತೀರಿ. ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ. ಸೊ ನಾನು ಕೊಡಕತ್ತಿರ್ತಕ್ಕಂತಹ ಪ್ರತಿಯೊಂದು ಮಾಹಿತಿಗಳು ನಿಮಗೆ ಯೂಸ್ ಆಗಕತ್ತಿದ್ರೆ ನನ್ನ Snehajivi official YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾನು ಪ್ರತಿಯೊಂದು information ನ ಬಂದ ತಕ್ಷಣ ನಿಮ್ಗೆ ಹೇಳ್ಬೇಕಂತ ತಕ್ಷಣ ಮತ್ತಷ್ಟು ನನಗೆ ಖುಷಿ ಆಗುತ್ತೆ. ಸೊ ಇದರಿಂದ ಏನಂತಿಲ್ಲ ನಿಮಗೂ ಹೆಲ್ಪ್ ಆಗುತ್ತೆ. ಸೊ ನನಗೆ ಮತ್ತೆ ಹೊಸ ಹೊಸ ವಿಚಾರಗಳನ್ನು ಮಾಡಿ ಹೆಚ್ಚಾಗಿ information ಕೊಡ್ಬೇಕಂತ ಅನಿಸುತ್ತೆ. ಸೊ ಓಕೆ, NSQF ಅಂದ್ರೆ ಏನು? National Skill Qualification Farm Work. So ಅಂದ್ರೆ ಏನ, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ ಇದೊಂದು ಸೊ ಸ್ಕಿಲ್ ವರ್ಕ್ ಇದು. ಅಂದ್ರೆ ನಾನು ಅಡ್ಗೆ ಮಾಡೋಕೆ ಸಕ್ಷಮ ಅದೀನಿ, ಸೊ ನಾನು ವಾಟರ್ ಕ್ಯಾರಿಯರ್ ಕೆಲಸ ಮಾಡೋಕೆ ಸಕ್ಷಮ ಅದೀನಿ. ಸೊ ಈ ಥರ NSQF ಸರ್ಟಿಫಿಕೇಟಲ್ಲಿ ಕೊಡ್ತಾರೆ. ಸೊ ಲೆವೆಲ್ 1 ಅಂದ್ರೆ ಏನ? ಸೊ ಇದೊಂದು 15 ದಿನದ ಕೋರ್ಸ್ ಇರ್ತೈತೆ. ಸೊ ಈ ಕೋರ್ಸನ್ನು ಮಾಡಿ ಅವ್ರು ಕೊಡುವಂಥ ಒಂದು ಸರ್ಟಿಫಿಕೇಟನ್ನು ಅಪ್ಲಿಕೇಶನ್ ಹಾಕೋ ಟೈಮ್ದೊಳಗೆ ಅದರ ನಂಬರು ಅದನ್ನು ಸ್ಕ್ಯಾನ್ ಮಾಡಿ ಹಾಕಬೇಕಾಗತ್ತೆ. ಅದ್ರ ಸಲುವಾಗಿನ ಈ ಸರ್ಟಿಫಿಕೇಟನ್ನು ಕೇಳ್ತಿರ್ತಕ್ಕಂಥದ್ದು. ಸೊ ಇದು ಕೇಂದ್ರ ಸರ್ಕಾರದೊಳಗಡೆ ನೀವು ಕ್ವಾಲಿಫೈ ಆಗಿದ್ದೀರಿ ಅಂತ ಹೇಳಿಸಿಂದ ಸೊ ಅದನ್ನು ನೀವು ನೋಡ್ಕೋಬೋದು. ಅದಕ್ಕೆ ಇದು ಲೆವೆಲ್ 1 ಒಳಗಡೆ ಅಂದ್ರೆ ಫಸ್ಟ್ನೇ ಲೆವೆಲ್ದೊಳಗಡೆ ನೀವು ತೆಗ್ಸಿದ್ರೆ ಸಾಕಿದೆ. ಸೊ ಆ ಸ್ಟೆಪ್ಪಲ್ಲಿ 2-3 ಸ್ಟೆಪ್ಗಳು ಬರ್ತವೆ, ಮ್ಯಾಗ ಹಂಗೆ ಹಂಗೆ ಜಾಸ್ತಿ ಜಾಸ್ತಿ ಬರ್ತಿರ್ತಾವ, ಅದೆಲ್ಲನೂ ಬೇಕಾಗಿಲ್ಲ ನಿಮ್ಗೆ. ಲೆವೆಲ್ 1 ಸರ್ಟಿಫಿಕೇಟು NSQF ಇದ್ರೆ ಸಾಕು. ಇನ್ನೇನತ್ತಲ್ಲ ಸರ್, ಯಾವುದು ಒರಿಜಿನಲ್ ಮತ್ತು ಯಾವುದು ಡೂಪ್ಲಿಕೇಟ್ ಅಂತ ದೇಶದಿಂದ ಹೆಂಗೆ ಚೆಕ್ ಮಾಡೋದು ಅಂತ ಕೇಳ್ತಿದ್ರೆ. ಸೊ ನೋಡ್ರಪ್ಪ, ಇಲ್ಲಿ ಇದು ಏನು ಶೋ ಮಾಡಿ ಇದ್ರೊಳಗೆ ಐತಿಲ್ಲ ಈಗ. ಸೊ ಇದು ಸರ್ಟಿಫಿಕೇಟ್, ಇದು ಯಾರ್ದೋ ಒಬ್ಬರು ತೆಗ್ದಿದ್ದೈತಿ ಅಂತ ತಿಳ್ಕೊರೆ. ಅಲ್ಲಿ ಏನೊಂದು QR code ಕಾಣೋದಿಲ್ಲ, ಅದನ್ನು ಸ್ಕ್ಯಾನ್ ಮಾಡಿದ್ರೆ ಡೈರೆಕ್ಟಾಗಿ ವೆಬ್ಸೈಟ್ ಓಪನ್ ಆಗ್ಬೇಕಾ. ಸೊ ಅದು ಒರಿಜಿನಲ್ ಇರ್ತೈತಿ. ಇಲ್ಲ ಅದು ವೆಬ್ಸೈಟ್ ಓಪನ್ ಆಗಲಿಲ್ಲ ಅಂದ್ರೆ ಸೊ ಡೈರೆಕ್ಟಾಗಿ ಬರೇ ಅದನ್ನು ಸ್ಕ್ಯಾನ್ ಮಾಡಿದ ತಕ್ಷಣ ಬರೀ ನಿಮ್ಮ ಹೆಸರು, ಅಲ್ಲಿ ನಿಮ್ಮ number, roll number, registration number, ಊರು, ವಿಲೇಜ್ ಎಲ್ಲನೂ ಸೊ ಬಂದ್ರೆ ಅದೇನು ಅನ್ಕೊಳ್ರಿ ಡೂಪ್ಲಿಕೇಟ್ ಅಂತ ಅರ್ಥ. ಯಾಕಂದ್ರೆ ಆ QR scan ಒಳಗಡೆ ಸೊ ನಿಮ್ದನ್ನು ಹೆಸರನ್ನು ಫಿಟ್ ಮಾಡಿದಾರೆ ಹೊರತಾಗಿ ಅದು ಒರಿಜಿನಲ್ ಅಲ್ಲ ಅಂತ ಅರ್ಥ. ಸೊ ಯಾವುದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಅಂತ ಕರೆಕ್ಟಾಗಿ ಅದನ್ನು ಮೊದಲು ತಿಳ್ಕೊಳ್ರಿ. ಯಾಕಂದ್ರೆ ಈಗಾಗಲೇ 2022ರೊಳಗೆ ಟ್ರೇಡ್ಸ್ಮನ್ ಒಳಗಡೆ, ಕುಕ್ ಒಳಗಡೆ ಹೋಗಿರ್ತಕ್ಕಂಥವ್ರು, ವಾಟರ್ ಕ್ಯಾರಿಯರ್ ಹುದ್ದೆ ಒಳಗೆ ಹೋಗಿರ್ತಕ್ಕಂಥವ್ರು ಸೊ ಈ ಸರ್ಟಿಫಿಕೇಟನ್ನು ತೆಗ್ಸಿದ್ರು, ತೆಗಿಸಿ ಹೋಗಿದಾರೆ. ಅಲ್ಲಿ ಹೋದ್ಮ್ಯಾಗ ಎಲ್ಲನೂ ಟ್ರೈನಿಂಗ್ ಮಾಡಿದ್ರೆ ಎಲ್ಲ ಆಗೈತಿ. ಆದ್ರೆ ವೆರಿಫಿಕೇಷನ್ ಮಾಡ್ಬೇಕಾದ್ರೆ ಅದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಲ್ಲ ಅಂದಾಗ ಅವ್ರನ್ನ ಹೊರಗೆ ಹಾಕ್ತಾರೆ.
ಸೊ ನೋಡು, ಎಲ್ಲ ನೌಕರಿ ಆಗೈತಿ ಅಂತ ಊರು ತುಂಬೆಲ್ಲ ಹಬ್ಬಿದ ಮ್ಯಾಗ ಹೊರಗೆ ಬರೋದು ಭಾಳಷ್ಟು ನೋವಾಗುತ್ತೆ. ಅದಕ್ಕಾಗಿ ಏನೈತಲ್ಲ, ಈಗ ಕರೆಕ್ಟಂಗೆ ತಿಳ್ಕೊಳ್ರಿ, ಅದು ಸರ್ಟಿಫಿಕೇಟ್ ಎಂಥದೈತಿ, ಒರಿಜಿನಲ್ ಐತಾ, ಡೂಪ್ಲಿಕೇಟ್ ಐತೆ, ಅದನ್ನು ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ಟು ಅಪ್ಲಿಕೇಶನ್ ಹಾಕೊಳ್ರಿ. ಸೊ ಈಗ ಸದ್ಯದೊಳಗೆ ಏನೈತಲ್ಲ, ಸರ್ಟಿಫಿಕೇಟ್ ಯಾವಾಗ ತೆಗ್ಸಿದ್ದಿರ್ಬೇಕಂತ ಕೇಳ್ತಿರಲ್ಲ. ಸೊ ಅದು ಇಂತಿಷ್ಟು ಡೇಟ್ ಅಂತ ಇಲ್ಲ. ನೀವು ಈಗ ಸದ್ಯದೊಳಗೆ ಈಗ ಅಪ್ಲಿಕೇಶನ್ ಕರೆದಾರಪ್ಪ, ಈಗ ಸದ್ ತೆಗ್ಸಿದ್ರೆ ನಡಿತೈತಿ. ಅದೊಂದು 15 ದಿನದೊಳಗೆ ಬರ್ತೈತಿ ಅಂದ್ರೆ ನೀವು ಆರಾಮಾಗಿ 25ನೇ ತಾರೀಕು ತನಕ ಟೈಮ್ ಐತಿ. ಇವತ್ತು ನೀವು ತೆಗಿಸ್ಲಾಕ ಕೊಟ್ರಿ ಅಂದ್ರೂ 15 ದಿನದೊಳಗೆ ಎಲ್ಲನೂ ನಿಮಗೊಂದು ಅದ್ರ ಬಗ್ಗೆ ಆನ್ಲೈನ್ ಕ್ಲಾಸ್ಗಳನ್ನ ಸ್ವಲ್ಪ ಹೇಳ್ತಾರೆ. ಜೊತೆಗೆ ಏನೈತಿ, ಆನ್ಲೈನ್ ಒಂದು 15 ಮಾರ್ಕ್ಸಿಂದ ಎಷ್ಟು ಮಾರ್ಕ್ಸಿಂದ ಒಂದು ಎಕ್ಸಾಮ್ ಇರ್ತೈತಿ, ಅದನ್ನು ಆನ್ಲೈನ್ ಎಕ್ಸಾಮ್ ತೊಗೊಂತಾರೆ. ಅದನ್ನು ಎಕ್ಸಾಮ್ ಕೊಟ್ಟಿದ್ರಿ ಅಂದ್ರೆ ನಿಮ್ಮ ಸರ್ಟಿಫಿಕೇಟ್ ಏನೈತಿ 15 ದಿನದೊಳಗಡೆ ಬರುತ್ತೆ. ಓಕೆ ಸರ್, ಬರ್ತೈತಿ. ಇವತ್ತು ಕೊಟ್ರಿ ಅಂದ್ರೆ 20 ದಿನದೊಳಗೆ ಬಂತಂದ್ರೆ ಆರಾಮಾಗಿ ನೀವು ಅದನ್ನ ಅಪ್ಲಿಕೇಶನನ್ನು ಹಾಕೋಬೋದು. ಯಾಕಂದ್ರೆ ಈಗಾಗಲೇ ನಮ್ಮ ಕರ್ನಾಟಕದವ್ರು ಎಷ್ಟೋ ಹುಡುಗರು ಅದು ಸರ್ಟಿಫಿಕೇಟ್ ಇಲ್ಲ ಅಂತ ಹೇಳಿ ಅಪ್ಲಿಕೇಶನ್ ಹಾಕ್ಲಾರ್ದನ ಕುಂತಾರ. ಅದಕ್ಕಾಗಿ ಏನು ಹೇಳಕತ್ತೀನಿ, ಅದನ್ನು ಕರೆಕ್ಟಾಗಿ ಏನೈತಿಲ್ಲ ಸರ್ಟಿಫಿಕೇಟನ್ನು ತಕ್ಕೊಳ್ರಿ ಬೇಗ. ಸೊ ಅದನ್ನು ಅಪ್ಲಿಕೇಶನ್ ಹಾಕೊಳ್ರಿ. ಅದಕ್ಕೆ ಏನೈತಿಲ್ಲ ಎಲ್ಲನೂ ತಯಾರಿನ ಚೆನ್ನಾಗಿ ಮಾಡ್ಕೋತೀರ್ರಿ. ಒಟ್ಟಾರೆ BSF ಸಲುವಾಗಿ ಆಯಿತು, SSC GD ಆಯಿತು, ಆರ್ಮಿ ಆಯಿತು, ಸೊ MTS ಆಯಿತು, ಯಾವುದೇ ಕ್ಲಾಸ್ಗಳಿಗೇನೋ ಬರ್ಬೇಕು ಅನ್ಕೊಂಡ್ರಿ ಅಂತಂದ್ರೆ ನನ್ನ Snehajivi official ಮಾರ್ಗದರ್ಶನದೊಳಗೆ ಎಸ್ ಸೋಲ್ಜರ್ ಅಕಾಡೆಮಿ ವಿಜಯಪುರದೊಳಗಡೆ ಕ್ಲಾಸಸ್ಗಳ ಸ್ಟಾರ್ಟ್ ಇರ್ತಾವೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಳಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿರಿ. ಸೊ ನಾನು ಅನಿಲ್ ಸರು ಸೇರಿ ವಿಜಯಪುರದೊಳಗೆ ಕ್ಲಾಸಸ್ಗಳನ್ನು ಕಂಟಿನ್ಯೂ ಮಾಡಾಕತ್ತೀವಿ. ಬಡ ವಿದ್ಯಾರ್ಥಿಗಳ ಅನುಕೂಲ ಇಲ್ಲ ಅಂತೇಶಿಂದ ಊಟದ ಹಾಸ್ಟೆಲ್ ಅಷ್ಟು ತೊಗೊಂಡ್ಬಿಟ್ಟು ಸೊ ಎಲ್ಲನೂ ಅವಕಾಶವನ್ನು ಒದಗಿಸ್ಕೊಡಾಕತ್ತೀವಿ. ಒಟ್ಟಾರೆ ಏನತ್ತಿಲ್ಲ, ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ. ಸೊ ಆದಷ್ಟು ಏನಂತಿಲ್ಲ ಉಪಯೋಗ ತಗೋತ ಬರ್ರಿ. ಇದನ್ನ ಏನತ್ತಿಲ್ಲ ಮತ್ತೊಬ್ಬ ಹುಡುಗರಿಗೂ ಶೇರ್ ಮಾಡ್ರಿ. ಯಾಕಂದ್ರೆ ಎಷ್ಟೋ ಹುಡುಗರ ಹತ್ರ ಈ ಸರ್ಟಿಫಿಕೇಟ್ ಇಲ್ಲ, ಹೆಂಗೆ ತೆಗಿಸ್ಬೇಕು, ಸೊ ಯಾವ್ದು ಒರಿಜಿನಲ್ಲು ಯಾವ್ದು ಡೂಪ್ಲಿಕೇಟ್ ಅಂತ ದೇಶದಿಂದ ಗೊಂದಲದೊಳಗೆ ಕುಂತಾರ, ಅಂಥವ್ರಿಗೆ ಯೂಸ್ ಆದರೂ ಆಗ್ಬೋದಲ್ಲ. ಒಟ್ಟು ಏನೈತಿಲ್ಲ ಕೊಟ್ಟಿರ್ತಕ್ಕ informationಗಳನ್ನು ಸೊ ಉಪಯೋಗ ತೊಗೊಂತಿರ್ತ ಬರ್ರಿ. ಹೆಚ್ಚಿಂದ ಏನೋ ಮಾಹಿತಿ ಬೇಕಾಗಿದ್ರು ಕಮೆಂಟ್ ಹಾಕ್ರಿ, ಅದನ್ನು ಮತ್ತೆಲ್ಲ ಪ್ರಶ್ನೆಗಳನ್ನ ಕಲೆಕ್ಟ್ ಮಾಡ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.